ವರ್ಣ ಬೆಳದಿಂಗಳು ಅಂತ ಚಿತ್ರಕಲಾ ಪ್ರದರ್ಶನದ ಪ್ರೆಸ್ ಮೀಟಿಗೆ ನಾವಿಲ್ಲಿ ಬಂದಿದ್ದೇವೆ. ಪ್ರವೀಣ್ ಕುಮಾರ್ ಅಂತ ಮೂಲತಃ ಮೈಸೂರಿನವರು. ಪ್ರಪ್ರಥಮವಾಗಿ ಅವರ ಒಂದು ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನು ಮಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಪೇಂಟಿಂಗ್ನಲ್ಲಿ ಬೇರೆ ಬೇರೆ ವಿಧ ಇದೆ. ಇವರದ್ದು ಸಾಂಪ್ರದಾಯಿಕವಾಗಿ ಟ್ಯಾಂಜೂರ್ ಶೈಲಿ ಮತ್ತು ಮೈಸೂರು ಶೈಲಿಯ ಪೇಂಟಿಂಗ್ಗಳು, ವಿಭಿನ್ನತೆಯ ಪೇಂಟಿಂಗ್ಗಳದು. ಬಾಲ್ಯದಿಂದಲೂ ಅದರ ಬಗ್ಗೆ ಕಲಿತುಕೊಂಡು ಆಸಕ್ತಿಯಿಂದ ಟೆಂಪಲ್ಗೆ ಹೋಗಿ ಎಲ್ಲ ದೇವಸ್ಥಾನಗಳ ಚಿತ್ರಗಳು ನೋಡಿಕೊಂಡು ಅದರದ್ದೇ ಒಂದು ಪೇಂಟಿಂಗ್ ಮಾಡಿದ್ದಾರೆ. ಸೊ ವಿಭಿನ್ನವಾಗಿ ವಿಶಿಷ್ಟವಾಗಿದೆ. ಈಗ ಪ್ರವೀಣ್ ಕುಮಾರ್ ಅವರೇ ಮಾತಾಡ್ತಾರೆ. ಪ್ಲೀಸ್.
ನಮಸ್ತೆ, ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ, ಮೈಸೂರಿಂದ ಬರ್ತಾ ಇದ್ದೇನೆ. ಆ, ಸಾಂಪ್ರದಾಯಿಕ ಚಿತ್ರಕಲೆ ಮಾಡ್ತೇನೆ, ಮೈಸೂರು ಮತ್ತು ತಂಜಾವೂರು. ಆ, ಬಾಲ್ಯದಿಂದಲೂ ಆ- ಆಸಕ್ತಿ ಇತ್ತು ಚಿತ್ರಕಲೆದು, ಅಭ್ಯಾಸ ಮಾಡ್ತಾ ಇದ್ದೆ. ಆಮೇಲೆ ಚಿತ್ರಕಲಾ ಪರಿಷತ್ನಲ್ಲಿ ಆ, ಕೆಲವು ಕಾಲ ಮೈಸೂರು ಪೇಂಟಿಂಗ್ ಮಾಡಿದ್ದೇನೆ. ಜೊತೆಗೆ ತಂಜಾವೂರು ಪೇಂಟಿಂಗು ಕಲಿತು ಆ, ಸುಮಾರು ಇಪ್ಪತ್ತೈದು ಇಪ್ಪತ್ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದೇನೆ. ಆ, ಚಿತ್ರ ಪ್ರದರ್ಶನ ಇದು ಚಿತ್ರ ಚಿತ್ರ ಪ್ರದರ್ಶನ ಮಾಡಬೇಕಾಗಿತ್ತು. ಸುಮಾರು ವರ್ಷಗಳಿಂದ ಅಂದ್ಕೊಳ್ತಿದ್ದೆ, ಆಗ್ತಿರ್ಲಿಲ್ಲ. ಸೊ ಮೊದಲ ಬಾರಿಗೆ ಮಂಗಳೂರಿನಲ್ಲಿ ಮಾಡ್ತಾ ಇದ್ದೇನೆ. ಆಮ್, ಶುಕ್ರವಾರ ಜನವರಿ ಎರಡನೇ ತಾರೀಕು ಸಂಜೆ ಐದೂವರೆಗೆ. ಆಮೇಲೆ ಅಷ್ಟೇ.
ಅದರಲ್ಲಿ ಗೋಲ್ಡ್ ಕೋಟಿಂಗ್ ಮಾಡುವಂಥ ಸ್ಪೆಷಾಲಿಟಿ
ಹೇಳಿದರೆ ಹೇಳಿದ್ದಾರೆ.
ಪ್ರಸಾದ
ಆ, ಪ್ರಸಾದ್ ಆರ್ಟ್ ಗ್ಯಾಲರಿ,
ಪ್ರಸಾದ್ ಬಲ್ಲಾಳ್ ಬಾಗ್
ಮಂಗಳೂರಿನಲ್ಲಿ.
ಅದು ಹೇಳಿ.
ಬಳ್ಳಾರಿ.
ಅಲ್ಲ, ಗೋಲ್ಡ್ ಕೋಟಿಂಗ್
ಆ, ಮೈಸೂರು ಪೇಂಟಿಂಗ್ ಮತ್ತು ತಂಜಾವೂರು ಪೇಂಟಿಂಗ್ನಲ್ಲಿ ಫಸ್ಟು ಸ್ಕೆಚ್ ಮಾಡಿಕೊಂಡು ಸಾಂಪ್ರದಾಯಿಕವಾಗಿ, ಆಮೇಲೆ ಜೆಸ್ಸೋ ವರ್ಕ್ ಅಂತ ಹೇಳ್ತೇವೆ, ಅದನ್ನು ಎಂಬೋಸ್ ಮಾಡಬೇಕು, ಬ್ರಷ್ನಿಂದ ತೊಗೊಂಡೇ ಮಾಡಬೇಕಾಗಿರುತ್ತೆ ಅದು. ಅದಾದ ನಂತರ ಟ್ವೆಂಟಿ ಫೋರ್ ಗ್ಯಾಲ್ಡ್ ಗೋಲ್ಡ್ ಇರುತ್ತೆ, ಆ, ಚಿನ್ನದ ತಗಡು ತೆಳುವು ಇರುತ್ತೆ, ಅದನ್ನು ಅದರೊಟ್ಟಿಗೆ ಹಾಕಿ ಎಂ ಇಂಪ್ರೆಷನ್ ತೆಗೆದು ಅದಾದ ನಂತರ ಪೇಂಟಿಂಗ್ ಮಾಡೋದು. ಗೋಲ್ಡ್ ಮೇಲೂ ಸಹ ಪೇಂಟಿಂಗ್ ಬರುತ್ತೆ ಮೈನ್ಯೂಟಾಗಿ. ಆಮೇಲೆ ಫುಲ್ ಪೇಂಟಿಂಗು ಎಲ್ಲ ಪೋಸ್ಟರ್ ಕಲರಲ್ಲಿ ಮಾಡೋದು.
ಎಷ್ಟು ವರ್ಗಗಳಿವೆ?
ಇದರಲ್ಲಿ ಮಧುಬನಿ ಪ್ಯಾಟರ್ನ್ ಅಲ್ಲಿ ಏನಾದರೂ ಇರ್ತದೆ ಸರ್?
ಮಧುಬನಿ ಪ್ಯಾಂಟ್ರಿ ಪ್ಯಾಟರ್ನ್ ಅಲ್ಲ ಅದು. ಆ, ವಿಜಯನಗರ ಕಾಲದಲ್ಲಿ ಆ, ನಾಯಕರ ಕಲೆ ಅಂತ ಇತ್ತು, ಭಿತ್ತಿ ಚಿತ್ರಗಳಾಗಿತ್ತು. ಆ, ಎಲ್ಲ ಕಡೆ ನಿಮಗೆ ಹಿಂದೂಪುರ ಹತ್ರ ಟೆಂಪಲ್ಸಲ್ಲಿ, ತಿರುಪತಿ ಮತ್ತು ಹಂಪಿ ಇಲ್ಲೆಲ್ಲ ಹೋದರೆ ಭಿತ್ತಿಲಿರುತ್ತೆ ಅದು. ಅದನ್ನು ಪ್ರ ನಿಧಾನಕ್ಕೆ ಬೋರ್ಡ್ ಮೇಲೆ ತಂದು ಆಮೇಲೆ ಚಿನ್ನ ಎಲ್ಲ ಹಾಕ್ಲಿಕ್ಕೆ ಶುರು ಮಾಡಿದರು. ತಂಜಾವೂರಿನಲ್ಲಿ ಮರಾಠಿಯರಿದ್ದರು, ಸರಭೋಜಿ ರಾಜಗಳು. ಆಗ ಚೆನ್ನಾಗಿ ಅದು ಒಳ್ಳೆ ಇದು ಏನು ಹೇಳ್ತಾರೆ ಖ್ಯಾತಿ ಆಯಿತು. ಅದಾದ ನಂತರ ಹಾಗೆ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಈಗ ಸ್ವಲ್ಪ ಆಧುನಿಕವಾಗಿ ಎಲ್ಲ ಸೇರಿಸ್ಕೊಂಡು ಮಾಡ್ತಾ ಇದ್ದಾರೆ.
ಮತ್ತು ಈ ಪೇಂಟಿಂಗಿಗೆ ಈಗ ಸಾಮಾನ್ಯ ಕಲಾಕೃತಿಗಿಂತ ಇದಕ್ಕೆ ತುಂಬ ಕಾಸ್ಟ್ಲಿ ಇದು. ಎಷ್ಟೋ ಜನರು ಆ ಪ್ರಶ್ನೆ ಮಾಡ್ತಾರೆ, ಯಾಕೆ ಹೇಳಿದರೆ ಅದು ಗೋಲ್ಡ್ ಕೋಟಿಂಗ್ ಇದು ಮಾಡೋ ಕಾರಣ ಅದರ ಐಟಮ್ಸ್ ಪರಿಕರಗಳೇ ತುಂಬ ಕಾಸ್ಟ್ಲಿ ಆಗಿರ್ತದೆ. ಮತ್ತು ಅದನ್ನೇ ಖರೀದಿ ಮಾಡುವವರಿದ್ದಾರೆ. ತಂಜೂರು ಶೈಲಿ ಮತ್ತು ಮೈಸೂರು ಶೈಲಿ ಕಲಾಕೃತಿಯನ್ನು ಖರೀದಿ ಮಾಡುವವರೇ ಇದ್ದಾರೆ. ಅದರದ್ದೇ ಒಂದು ಅಭಿಮಾನಿ ವರ್ಗ ಬೇರೆಯೇ ಇರ್ತದೆ, ಅಂಥವ್ರು ಮಾತ್ರ ಅದನ್ನು ಖರೀದಿ ಮಾಡ್ತಾರೆ. ಮತ್ತು ಎಲ್ಲ ಹೆಚ್ಚಾಗಿ ದೇವರ ಚಿತ್ರಗಳು.
ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ?
ನಿಮಗೆ ಸ- ಇದು ಸ್ಟಾರ್ಟಿಂಗ್ ಪ್ರೈಸು ಇಪ್ಪತ್ತೈದು ಸಾವಿರದಿಂದ ಶುರು ಆಗುತ್ತೆ.
ಎಷ್ಟರವರೆಗೆ ಇದೆ?
ಅದು ಲಕ್ಷಗಳ ಗಟ್ಟಲೆ ಹೋಗ್ಬೋದು, ಹನ್ನೆರಡು ಹತ್ತು.
ಅಲ್ಲ, ನಿಮ್ಮಲ್ಲಿರುವಂಥದ್ರಲ್ಲಿ ಹೈಯೆಸ್ಟ್?
ಈಗ ಇರುವಂಥದ್ದು
ಹೈಯೆಸ್ಟ್ ಅಂದರೆ ಒಂದು ಎಂಬತ್ತು ಸಾವಿರ. ಮತ್ತು ಎಲ್ಲ ಕೈನಲ್ಲೇ ಮಾಡೋದ್ರಿಂದ ಸುಮಾರು ಸಮಯ ಬೇಕು ನಮಗೆ. ಗೋಲ್ಡ್ ಪ್ರಧಾನಕ್ಕಿಂತಲೂ ಸಮಯ ತುಂಬ ಬೇಕಾಗುತ್ತೆ ಮಾಡೋದಕ್ಕೆ.
ಅಂದರೆ ರಿಯಲಿಸ್ಟಿಕ್ ವರ್ಕ್ ಇದು, ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಅಲ್ಲ, ರಿಯಲಿಸ್ಟಿಕ್ ವರ್ಕ್.
ಒಂದು ರಿಯಲಿಸ್ಟಿಕ್ಕು.
ಒಂದು ಅಂದಾಜು, ಒಂದು ಸಣ್ಣ ಒಂದು ಮಾಡಬೇಕಿದ್ರೆ ಒಂದು ಎಷ್ಟು ಟೈಮ್ ಬೇಕು?
ಒಂದು ಸಾಧಾರಣ ನಿಮಗೆ ಒಂದು ಟ್ವೆಲ್ ಬೈ ಫಿಫ್ಟೀನ್ ಇಂಚಸ್ ಮಾಡಬೇಕು ಅಂತಂದರೆ ಹದಿನೈದು ದಿನ ಅಂತೂ ಬೇಕು. ಸೊ ಒಂದು ದಿನಕ್ಕೆ ಹತ್ತು ಗಂಟೆ ಹೊತ್ತು ಕೂತ್ಕೊಳ್ಳೇಬೇಕು ಹದಿನೈದು ದಿನ. ಆಗ ಮಾತ್ರ ಒಂದು ಚಿತ್ರ ಮಾಡಲಿಕ್ಕೆ ಸಾಧ್ಯ.
ನೀವು ಇಲ್ಲಿ ಲೈವ್ ಆಗಿ ಚಿತ್ರ ಮಾಡ್ತೀರಾ, ಇಲ್ಲಿ ಮಾಡಿ ತಂದು ಇಡುದಾ?
ಮಾಡಿ ತಂದಿಡೋದು, ಮಾಡಿ ತಂದಿಡೋದು.
ಲೈವ್ ಆಗಿ.
ಲೈವ್ ಆಗಿ ಮಾಡಲಿಕ್ಕೆ ತುಂಬ ಸಮಯ ಬೇಕು. ಇರೋದೇ ಮೂರು ದಿನ ಆಗಿರೋದ್ರಿಂದ ಮಾಡಿಯೇ ತರೋದು.
ಮುಂದಕ್ಕೆ ವರ್ಕ್ಶಾಪ್ ಮಾಡ್ತೇನಂತ ಹೇಳಿ.
ಮುಂದಕ್ಕೆ ವರ್ಕ್ಶಾಪ್ ಮಾಡಬೇಕು ಅಂತ ಆಸೆ ಇದೆ. ಮಕ್ಕಳಿಗೆ ಹೇಳಿಕೊಡಬೇಕು ಅಂತ ಆಸೆ ಇದೆ, ಶಾಲಾ ಮಕ್ಕಳಿಗೆ. ಅಂದರೆ ಹತ್ತನೇ ಕ್ಲಾಸ್ ಆಗಿದ್ದರೆ ಒಳ್ಳೆಯದು ಅವರಿಗೆ. ಇದು ದೇವರ ಚಿತ್ರ ಏನು ಇದೆಲ್ಲ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ಸ್ವಲ್ಪ ಸ್ವಲ್ಪ ದೊಡ್ಡವರಾಗಿರಬೇಕು. ಹಾಗಾಗಿ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋದು ಆಸಕ್ತಿ. ನೋಡಬೇಕು, ಆದರೆ ಸಾಧ್ಯವಾದರೆ ಒಳ್ಳೆಯದು.
ಇದಕ್ಕಿಂತ ಮುಂಚೆ ಎಷ್ಟು ಎಕ್ಸಿಬಿಷನ್ಗಳನ್ನು ಮಾಡಿದ್ದೀರಿ ಸರ್?
ಇಲ್ಲ, ಮಾಡಲಿಲ್ಲ ನಂಗೆ.
ಇದು ನಿಮ್ಮ ಪ್ರ ಮೊದಲ ಪ್ರಯತ್ನ.
ಹೌದು ಹೌದು, ಹಾಂ, ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೇನೆ, ಸಾಧ್ಯ ಆಗಿರಲಿಲ್ಲ. ಇದು ಮೊದಲನೇ ಬಾರಿ ಮಾಡ್ತಾ ಇದ್ದೇನೆ.
ಪ್ರವೀಣ್ ಅವರೇ, ಒಂದು ಹದಿನೈದು ವರ್ಕ್ ಇಡ್ತೇನೆ ಅಂತ ಹೇಳಿ.
ಎಷ್ಟು ಇದೆ ಪೇಂಟಿಂಗ್ಸ್ ಸಾಧಾರಣ?
ಸುಮಾರು ಅದು ಹದಿನೈದರಿಂದ ಹದಿನೆಂಟುವರೆಗೂ ಇಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸಮಯ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಕಡಿಮೆನೇ ಇಡ್ತದೆ.
ಎಷ್ಟರವರೆಗೆ ಎಷ್ಟು ಮಾಡಿರ್ಬೋದು?
ನಾನು ಸುಮಾರೊಂದು ಸಾವಿರ ನಾಲ್ಕೈದು ಸಾವಿರ ಮಾಡಿರ್ಬೋದಂತ ಲೆಕ್ಕ ಇಡಲಿಲ್ಲ, ಅಂದಾಜಾಗಿ.
ಅಂದಾಜು.
ಹಾಂ
Yes, thank you. ನಮ್ಮ ಜೊತೆ ವೀಣಾ ಶ್ರೀನಿವಾಸ್ ಕಾವಿ ಕಲಾವಿದೆ ಕೂಡ ಇದ್ದಾರೆ ಜೊತೆಯಲ್ಲಿ. Thank you.
Praveen ಅವರೇ, ನಿಮ್ಮೆಲ್ಲರ ಸಹಕಾರ ಬೇಕು.
ಹಾಂ. ಮತ್ತು ದಿನೇಶ್ ಹೊಳ್ಳ ಅವರು, ವೀಣಾ ಶ್ರೀನಿವಾಸರು ಭಾಳ ನನಗೆ ಇದು ಸಹಾಯ ಮಾಡ್ತಿದ್ದಾರೆ ನಡೆಸಲಿಕ್ಕೆ. ನಿಮ್ಮೆಲ್ಲ ಸಹಕಾರ ಬೇಕಿದೆ, ದಯವಿಟ್ಟು ಎಲ್ಲರೂ ಬರಬೇಕು. ಶುಕ್ರವಾರ ಸಂಜೆ ಐದು ಐದುವರೆಗೆ ಶುರು ಆಗ್ತದೆ.